ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ಭಯೋತ್ಪಾದಕರು ನಡೆಸಿರುವ ಗುಂಡಿನ ದಾಳಿಯ ಹೇಯ ಹಾಗೂ ಪೈಶಾಚಿಕ ಕೃತ್ಯವನ್ನು ಖಂಡಿಸಿ ಮಾನವೀಯ ಮೌಲ್ಯವುಳ್ಳ ದೇಶಭಕ್ತರ ಬಳಗದಿಂದ ಮಂಡ್ಯ ನಗರದ ಸಂಜಯ ವೃತ್ತದಲ್ಲಿ ಪ್ರತಿಭಟನೆ ನಡೆಯಿತು. ಮುಗ್ಧರನ್ನು ಗುರಿಯಾಗಿಸಿಕೊಂಡು ಭಯೋತ್ಪಾದಕರು ನಡೆಸಿರುವ ದಾಳಿ ಮಾನವೀಯತೆಯ ಮೇಲೆ ನಡೆದಿರುವ ದಾಳಿಯಾಗಿದೆ. ಈ ದಾಳಿಗೆ ಕಾರಣರಾದ ಭಯೋತ್ಪಾದಕರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದೇಶದ ಜನರು ಜಾತಿ ಧರ್ಮವೆನ್ನದೆ ಎಲ್ಲರೂ ಒಟ್ಟಾಗಿ ನಿಲ್ಲುವುದು ಅತ್ಯಂತ ಅಗತ್ಯವಾಗಿದೆ. ಭಯೋತ್ಪಾದಕರು ಪ್ರವಾಸಿಗರ ಮೇಲೆ ದಾಳಿ ನಡೆಸುತ್ತಿದ್ದ ಸಂದರ್ಭದಲ್ಲಿ ಅವರ ರಕ್ಷಣೆಗಾಗಿ ಧಾವಿಸಿ ಭಯೋತ್ಪಾದಕರಿಂದ ರೈಫಲ್ ಕಸಿದುಕೊಳ್ಳಲು ಯತ್ನಿಸಿದ ಕಾಶ್ಮೀರದ ಕುದುರೆ ಸವಾರ ಸೈಯದ್ ಆದಿಲ್ ಹುಸೇನ್ ಶಾ ಅವರನ್ನು ಉಗ್ರರು ಹತ್ಯೆ ಮಾಡಿದ್ದಾರೆ ಎಂದು ಸ್ಮರಿಸಿದರು.
ಭಾರತದ ಗಡಿಯಲ್ಲಿ ಏನು ಭಯೋತ್ಪಾದಕ ಘಟನೆ ನಡೆದಿದೆ, ಪ್ರವಾಸಿಗರ ಮೇಲೆ, ಅಮಾಯಕ ಪ್ರವಾಸಿಗರ ಮೇಲೆ ಏನು ಹಲ್ಲೆ ನಡೆದಿದೆ, ಅದನ್ನು ಒಕ್ಕೊರಲಿನಿಂದ ಇಡೀ ಭಾರತೀಯ ಜನಸಮುದಾಯ ಖಂಡಿಸಿದೆ. ಮತ್ತು ಅದೇ ಧ್ವನಿಯಲ್ಲಿ ಹೇಳೋದಾದರೆ, ಈ ದೇಶದ ಧರ್ಮ ಭಾರತೀಯ ಧರ್ಮ, ಈ ದೇಶದ ಧರ್ಮ ಗ್ರಂಥ ಸಂವಿಧಾನ. ಈ ಭಯೋತ್ಪಾದಕರು ಏನು ಹಲ್ಲೆ ಮಾಡಿದ್ದಾರೆ, ಅದನ್ನು ಈ ದೇಶದ ಎಲ್ಲ ಜನ ಸಮುದಾಯ, ಭಾರತೀಯರೆಲ್ಲರೂ ಖಂಡಿಸ್ತಾರೆ. ಅದರಲ್ಲಿ ಅವರು ಖಂಡಿಸಲಿಲ್ಲ, ಇವರು ಖಂಡಿಸಲಿಲ್ಲ ಅನ್ನೋದು ಸುಳ್ಳು. ಈ ಭಯೋತ್ಪಾದಕ ಘಟನೆ ನಾವು ಇನ್ನೊಂದು ವಿಚಾರವನ್ನು ಹೇಳುತ್ತೆ, ಅದು ಕೇಂದ್ರ ಸರ್ಕಾರ ಈ ಭಯೋತ್ಪಾದಕ ಘಟನೆಯನ್ನು ತಡೆಯುವುದರಲ್ಲಿ ವಿಫಲವಾಗಿದೆ ಅನ್ನುವುದನ್ನು ಕೂಡ ಹೇಳ್ತಾ ಇದೆ. ಈ ದೇಶದ ರಕ್ಷಣಾ ಮಂತ್ರಿ ಈ ಕಾರಣಕ್ಕಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಒತ್ತಾಯಿಸಿದೆ.
ಪ್ರತಿಭಟನೆಯಲ್ಲಿ ರೈತ ಹೋರಾಟಗಾರರಾದ ಸುನಂದ ಜಯರಾಮ್, ಕೃಷ್ಣ ಪ್ರಕಾಶ್, ಮುದ್ದೇಗೌಡ, ನ್ಯಾಯವಾದಿ ಬಿಟಿ ವಿಶ್ವನಾಥ್, ಕರುನಾಡ ಸೇವಕರು ಸಂಘಟನೆಯ ಎಂಬಿ ನಾಗಣ್ಣಗೌಡ, ನೆಲದನಿ ಬಳಗದ ಲಂಕೇಶ್, ಕವಿ ರಾಜೇಂದ್ರ, ಮಹಿಳಾ ಮುನ್ನಡೆಯ ಪೂರ್ಣಿಮಾ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ನ ವಿನಯ್ ಕುಮಾರ್, ಚಿತ್ರಕೂಟದ ಅರವಿಂದ್ ಪ್ರಭು, ಕೆಂಪರಾಜು, ಜಾಗೃತ ಕರ್ನಾಟಕದ ನಾಗೇಶ್, ಸಂತೋಷ್, ಸುಬ್ರಹ್ಮಣ್ಯ, ಕರ್ನಾಟಕ ಜನಶಕ್ತಿಯ ಎಂ ಸಿದ್ದರಾಜು, ಅಂಜಲಿ, ಬಾಬು, ಎಸ್ಡಿಪಿಐ ಮುಕ್ತಾರ್ ಅಹಮದ್, ತಾಯೇರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.